Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ಆದಂತಹ ವ್ಲಾಗೇನೆ. ಏನಪ್ಪ ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬ ಇನ್ನೂ ಒನ್ ಮಂತ್ ಇದೆ. ನೆಕ್ಸ್ಟ್ ಮಂತ್ ಬಂದು ಆಗಸ್ಟ್ ಸಿಕ್ಸ್ಟೀನ್ತ್ ಬಂದು ವರಮಹಾಲಕ್ಷ್ಮಿ ಹಬ್ಬ. ಸೊ ಈಗಲೇ ಗೋಲ್ಡ್ ಏನಾದರೂ ತೊಗೊಂಡು ಇಟ್ಕೊಳ್ಳೋಣ ಅನ್ನೋ ಥರ ಪ್ಲ್ಯಾನು. ಯಾಕಂದರೆ ರೇಟ್ ಜಾಸ್ತಿ ಆಗುತ್ತೇನೋ, ಹಬ್ಬಕ್ಕಿನ್ನೂ ರೇಟ್ ಜಾಸ್ತಿ ಆಗಿಬಿಡುತ್ತೆ. ಯಾಕಂದರೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಗೋಲ್ಡ್ಗೆ. ಹತ್ತತ್ರ ಇನ್ನು ನೆಕ್ಸ್ಟು ರೇಟ್ ಬಂದು ನಮಗೆ ಆಗುವಂಥದ್ದು ಆಲ್ಮೋಸ್ಟಾಗಿ ಒಂದು ಎಂಟು ಸಾವಿರಕ್ಕೆ ಟೋಟಲ್ ಆಗಿ ಕೂಲಿ ವೇಸ್ಟೇಜ್ ಎಲ್ಲ ಸೇರಿ ಎಂಟು ಎಂಟೂವರೆ ಸಾವಿರ ಆಗುತ್ತೆ. ರೇಟ್ ಬಂದು ಹೇಗೂ ಒಂದು ಏಳು ಸಾವಿರ ಆ ಥರ ಚಿನ್ನ ಮುಟ್ಕೊಳ್ಳುತ್ತೆ. ಯಾಕಂದರೆ ಇವತ್ತಿನ ರೇಟ್ ಲೆಕ್ಕಕ್ಕೇ ಆರು ಸಾವಿರದ ಎಂಟುನೂರು ರೂಪಾಯಿ ಆಸುಪಾಸಿನಲ್ಲಿದೆ ಗ್ರಾಮು. ಸೊ ಇನ್ನೊಂದು ಎರಡು ತಿಂಗಳು ಒಂದು ತಿಂಗಳು ಒಳಗಡೆ ಅಂತಂತ ಬಂದರೆ ಇನ್ನು ಹೇಗೂ ಒಂದು ಐನೂರು ರೂಪಾಯಿ ಆದರೂ ಜಾಸ್ತಿ ಆಗ ಆಗಬಹುದು. ಯಾಕಂದರೆ ಪ್ರತಿ ವರ್ಷವೂ ನಾನು ಬಂದು ಅದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ಗೋಲ್ಡ್ ರೇಟ್ಸನ್ನು. ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೇ ರೇಟ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೇ ಸರಿ ಹಬ್ಬಕ್ಕೆ ಯಾವುದಾದ್ರೂ ನೋಡ್ಕೊಳ್ಳೋಣ, ಈಗ ತಕ್ಷಣಕ್ಕೆ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಗೋಲ್ಡ್ಗೆ ಹಾಕಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು. ಸೊ ಅದಕ್ಕೆ ನಾವೇನು ಮಾಡಿದ್ವಿ ಅಂತಂದರೆ, ಒಡವೆ ತೊಗೋಬೇಕು ಅಂತ ತುಂಬ ದಿವಸದಿಂದ ಒಂದು ಸ್ವಲ್ಪ ಗಟ್ಟಿ ಒಡವೆಗೆ ದುಡ್ಡು ಹಾಕಬೇಕು, ಏನಾದರೂ ಒಂದು ಯೂಸ್ಫುಲ್ ಎಲ್ಲಾದರೂ ಹೋಗೋಕೆ ಬರೋಕ್ಕೆ ಹಾಕ್ಕೊಳ್ಳೋದಕ್ಕೂ ಆಗಬೇಕು. ಆ್ಯಂಡ್ ನೆಕ್ಸ್ಟು ಏನೋ ಒಂದು ಗೋಲ್ಡ್ ಲೋನ್ ನಮಗೆ ಬೇಕು ಅಂದರೂ ಅದರಿಂದ ಒಂದಷ್ಟು ಗೋಲ್ಡ್ ಲೋನ್ ಜಾಸ್ತಿ ಸಿಕ್ಕಬೇಕು, ಆ ರೀತಿ ಒಂದು ಪ್ಲ್ಯಾನು. ಆ್ಯಂಡ್ ನೆಕ್ಸ್ಟು ಹಾಕೊಳ್ಳೋಕ್ಕೂ ನೋಡೋದಕ್ಕೆ I catch ಆಗಿರಬೇಕು ಅನ್ನೋ ಥರನೂ ಪ್ಲ್ಯಾನು. ಆ್ಯಂಡ್ ನೆಕ್ಸ್ಟ್ ಈಗ ವರಮಹಾಲಕ್ಷ್ಮಿ ಹಬ್ಬ ಅಷ್ಟೊತ್ತಿಗೆ ರೇಟ್ ಜಾಸ್ತಿ ಆಗಿಬಿಟ್ರೆ ಇನ್ನು ಅದಕ್ಕೆ ನಾವು ಎಕ್ಸ್ಟ್ರಾ ದುಡ್ಡನ್ನು ಬಂದು ಅನ್ನಿಸ್ಕೊಳ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಪ್ಲ್ಯಾನ್ ಮಾಡಿ ಸರಿ ಬ್ಯಾಂಗಲ್ ತೊಗೊಳ್ಳೋಣ, ನನಗೆ ಬ್ಯಾಂಗಲ್ ತೊಗೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದು. ಸೊ ನನಗೆ ಚಿಕ್ಕದಾಗಿ ಒಂದು ಶಾರ್ಟ್ ನೆಕ್ಲೆಸ್ ನೋಡಬೇಕು ಅಂತ ಅಂದ್ಕೊಂಡಿದ್ದೆ. ಮನೆಯವ್ರು ಬಂದು ಬ್ಯಾಂಗಲ್ ತಗೋ ಇರಲಿ ಅಂತ ಹೇಳಿ ಬ್ಯಾಂಗಲ್ನ ಕೊಡಿಸಿದ್ರು. ಸೊ ಹಾಕ್ಕೊಂಡಿದ್ದೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಫುಲ್ಲಿ ಪಕ್ಕ ಆ್ಯಂಟಿಕ್ ಮಾಡೆಲ್ ಇದು. ಯಾವುದೇ ರೀತಿ ನ್ಯೂ ಮಾಡೆಲ್ ಆ ರೀತಿ ಎಲ್ಲ ಏನೂ ಇಲ್ಲ, ಪಕ್ಕ ಹಳೇ ಕಾಲದ ಡಿಸೈನು, ಆ್ಯಂಟಿಕ್ ಡಿಸೈನ್ ಬ್ಯಾಂಗಲ್ ಇದು. ಸೊ ತೋರಿಸ್ತೀನಿ ಈಗ. ಸೊ ಈ ಬ್ಯಾಂಗಲ್ಲು ನವಿಲ್ ಡಿಸೈನ್ ಇರೋದು. ಕಲ್ಲು ಹಸಿರು ಬಣ್ಣದ ಕಲ್ಲು ಬಂದು ಎರಡಿದೆ, ಮತ್ತು ಇಲ್ಲಿ ರೆಡ್ ಕಲರ್ ನೋಡ್ಬೋದು ನೀವು. ಇದು ಬಂದು ಸ್ವಲ್ಪ ಸ್ವಲ್ಪ ಮಟ್ಟಿಗಿದೆ, ಒಂದು ಹಾಫ್ ಗ್ರಾಮ್ ಬಂದು ಕಲ್ಲಿದೆ, ಒಂದೊಂದು ಬಳೆಯಲ್ಲೂ ಹಾಫ್ ಗ್ರಾಮ್ ಕಲ್ಲಿದೆ. ಸೊ ಟೋಟಲ್ ಆಗಿ ಎರಡು ಬಳೆನ ಬಂದು ಬೈ ಮಾಡಿದ್ದು. ನಾನು ಇದನ್ನು ನಿಮಗೆ ಟೋಟಲಾಗಿ ಹಾಗೇನೆ ವಿಡಿಯೋ ಹಿಡಿದು ಆಮೇಲೆ ಸೈಡಲ್ಲಿ ಹಾಕ್ತೀನಿ, ಯಾಕಂದರೆ ಇದು ಕ್ಲಿಯರ್ ಕ್ಲಿಯರಾಗಿ ಫ್ರಂಟ್ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ. ಸೊ ಇದು ಬಂದು ಯಾವ ಥರ ಅಂತಂದರೆ ಬಿಚ್ಚಿ ಹಾಕುವಂಥದ್ದಲ್ಲ, ಇಲ್ಲಿ ಸ್ಕ್ರೂ ಇರುತ್ತೆ, ಅದನ್ನು ಓಪನ್ ಮಾಡಿಬಿಟ್ಟು ಹಾಕ್ಕೊಳ್ಳೋದು. ಸೊ ಈ ಥರ ನಾನು ತಗೋಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ. ನನಗೆ ಶಾ ಲಾಂಗ್ ನೆಕ್ಲೆಸ್ ಇದೆ ಅಲ್ವಾ, ಸೊ ಅದಕ್ಕೆ ಮ್ಯಾಚಿಂಗ್ ಆಗಿರಲಿ ಅಂತ ಮೊನ್ನೆ ಇಯರಿಂಗ್ ತೊಗೊಂಡಾಗ ಕೂಡ ಅದಕ್ಕೆ ಮ್ಯಾಚಿಂಗ್ ಆಗಿರಲಿ ಅಂತ. ಇದು ನಾರ್ಮಲ್ ಆಗೇ ಇದು ನಾನು ಟೂ ತೌಸಂಡ್ ಫಿಫ್ಟೀನಲ್ಲಿ ಮನೆಯವರು ಒಂದು ಬಳೆ ಮಾಡಿಸಿದ್ರು ಒಂದು ಸೆಟ್ಟು. ಸೊ ಅದನ್ನು ಹಾಕಿ ಮತ್ತು ನಾನು ಟೂ ತೌಸಂಡ್ ನೈನ್ಟೀನ್ ಅನಿಸುತ್ತೆ ಆವಾಗ ಈ ಬಳೆ ಡೈಲಿ ಡೈಲಿ ಯೂಸೇಜ್ಗೆ ಯೂಸೇಜ್ಗೆ ಅಂತ ಹೇಳಿ ಈ ಬಳೆ ಮಾಡಿಸ್ಕೊಂಡಿದ್ದು. ಈಗ ಇದನ್ನು ಸಿಂಪಲ್ ಆಗಿ ಎಲ್ಲಾದರೂ ಮದುವೆಗೆ, ಯಾವುದಾದ್ರೂ ಫಂಕ್ಷನ್ಸ್ಗೆ, ಹಬ್ಬಕ್ಕೆ, ಗೃಹ ಪ್ರವೇಶ ಈ ರೀತಿ ವಿಷಯಗಳಿಗೆ ನಾವು ಯೂಸ್ ಮಾಡೋದಕ್ಕೆ ಇದು ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಸ್ಯಾರಿಗೆ ಮ್ಯಾಚ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ನಾನು ಬೈ ಮಾಡಿದೆ. ಸೊ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ, ಇನ್ನೇನಿಲ್ಲ. ಸೊ ಈಗ ಇದೆಷ್ಟು ಗ್ರಾಮ್ ಇದೆ, ಎಷ್ಟು ರೇಟ್ ಆಯಿತು ಅದನ್ನು ಹೇಳ್ತೀನಿ ನಾನು. ಸೊ ಇದು ಟೋಟಲ್ ಆಗಿ ಬಂದು ಇಪ್ಪತ್ನಾಲ್ಕು ಗ್ರಾಮ್ ಇಪ್ಪತ್ನಾಲ್ಕು ಗ್ರಾಮ್ ಇದೆ. ಸೊ ಆಸುಪಾಸು ಅಂದರೆ ಸ್ವಲ್ಪ ಅದರಲ್ಲಿ ಮಿಲ್ಲಿಗಳು ಸೇರಿಸಿದ್ದಾರೆ. ಒಂದು ಇದರಲ್ಲಿ ಬಂದು ಟೋಟಲ್ ಆಗಿ ಇಪ್ಪತ್ತ ನಾಲ್ಕು ಗ್ರಾಮು, ಇದೊಂದು ಇಪ್ಪತ್ನಾಲ್ಕು ಗ್ರಾಮು, ನಾನ್ನೂರು ಮಿಲ್ಲಿ ಹೆಚ್ಚು ಕಮ್ಮಿ, ನಾಲ್ ನಾನ್ನೂರು ಮಿಲ್ಲಿ ಜಾಸ್ತಿ ಇದೆ. ಸೊ ಟೋಟಲ್ ಆಗಿ ನಲವತ್ತೆಂಟು ಗ್ರಾಮ್ ಎಂಟುನೂರ ಎಂಬತ್ತು ಮಿಲ್ಲಿ ಎರಡು ಬಳೆಯಿಂದನೂ ಇರುವಂತಹ ಒಂದು ಗ್ರಾಮ್ಸು. ಸೊ ನಿನ್ನೆ ನಾನು ತಗೊಂಡಿದ್ದು ಅಂದರೆ ಜುಲೈ ಸೆವೆಂತ್ ನಾನು ತೊಗೊಂಡಿದ್ದು. ಜುಲೈ ಸೆವೆಂತ್ಗೆ ನನಗೆ ಬಿದ್ದಂಥ ರೇಟ್ ಬಂದು ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ plus sixteen percent wastage and next three percent G S T. Total ಆಗಿ ನನಗೆ ಇದಕ್ಕೆ ಬಿದ್ದಂತಹ ಪ್ರೈಸು. ಸೊ ಇದನ್ನು ಕ್ಯಾಲ್ಕುಲೇಟ್ ಮಾಡುವಾಗ ನಮಗೆ ಅರೌಂಡಾಗಿ ಮೂರು ಲಕ್ಷದ ತೊಂಬತ್ನಾಲ್ಕು ಸಾವಿರ ಆ ಲೆಕ್ಕಕ್ಕೆ ಬರುತ್ತೆ. ಒಂದು ಸ್ವಲ್ಪ ಹಾಗೆ ಹೀಗೆ ಬಾರ್ಗೇನ್ ಮಾಡಿ ಒಂದು ಸ್ವಲ್ಪ ವೇಸ್ಟೇಜ್ ಕಮ್ಮಿ ಮಾಡಿಸಿದ್ವಿ ಅಷ್ಟೇ. ಸೊ ನಮಗೆ ಜಿ ಎಸ್ ಟಿ ಹೇಗೂ ಕಟ್ಟಲೇಬೇಕು. ಜಿ ಎಸ್ ಟಿ ಹತ್ತತ್ರ ಲೆವೆನ್ ತೌಸಂಡ್ ಮೇಲೆ ಜಿ ಎಸ್ ಟಿನೇ ಕಟ್ಟಿದ್ದೀವಿ. ಈ ರೀತಿ ನಾನು ತೊಗೊಳ್ಳೋವಾಗ ಒಂದು ಸ್ವಲ್ಪ ನೋಡಿದೆ, ಡಿಸೈನ್ಸ್ ಎಲ್ಲ ತುಂಬಾ ನೋಡಿ ತೊಗೊಂಡಂಥದ್ದು. ಸೊ ಡಿಸೈನ್ ಬಂದು ನನಗೆ ತುಂಬಾ ಇಷ್ಟ ಆಯಿತು. ನಾನು ನಿಮ್ಗೆ ಇದನ್ನು ಪೂರ್ತಿಯಾಗಿ ತೋರಿಸ್ತೀನಿ. ಡಿಸೈನ್ ಪೂರ್ತಿಯಾಗಿ ಆ್ಯಂಟಿಕ್ ಆಗಿ ನನಗೆ ಫ್ಲವರ್ ಇತ್ತು ಆ್ಯಂಡ್ ನೆಕ್ಸ್ಟು ಇದರಲ್ಲಿ ನವಿಲಿತ್ತು, ಲೀಫಿ ಡಿಸೈನ್ ಇತ್ತು, ಎಲ್ಲ ಡಿಸೈನು ಸೇರಿರುವಂಥದ್ದು. ಗಟ್ಟಿ ಇತ್ತು, ಮೇಯ್ನಾಗಿ ಗಟ್ಟಿ ಇತ್ತು. ಕೆಲವೊಂದು ಬ್ಯಾಂಗಲ್ಸ್ ಬಂದು ಮೂವತ್ತು ಗ್ರಾಮ್ ಇತ್ತು, ಕೆಲವೊಂದು ನಲ್ವತ್ತು ಗ್ರಾಮ್ ಒಂದೊಂದಿತ್ತು, ಒಂದೊಂದು ಹತ್ತೊಂಬತ್ತು ಗ್ರಾಮ್ ಇತ್ತು. ನನಗೆ ಡಿಸೈನ್ಸು ಗ್ರಾಮ್ ಕಮ್ಮಿ ಆದಷ್ಟು ಅದರ ಸೈಜು ಕಮ್ಮಿ ಆಗುತ್ತೆ, ಡಿಸೈನು ಕಮ್ಮಿ ಆಗುತ್ತೆ. ಗ್ರಾಮ್ಸ್ ಜಾಸ್ತಿ ಆದಷ್ಟು ಅದ್ರ ಸೈಜು ಜಾಸ್ತಿ ಇರುತ್ತೆ, ಗಟ್ಟಿನೂ ಇರುತ್ತೆ, ಡಿಸೈನ್ಸು ಚೆನ್ನಾಗಿರುತ್ತೆ ಅಂತ ಒಂದು ಒಂದು ಲೆವೆಲ್ಗೆ ಇಷ್ಟೇ ಆಗಲಿ ಅಂತ ಹೇಳಿ ತೊಗೊಂಡಿದ್ದು. ಇದು ತುಂಬ ದಿವಸದಿಂದ ತಗೋಬೇಕು ತಗೋಬೇಕು ಅಂತ ಅಂದ್ಕೊಂಡು ಸಣ್ಣ ಸಣ್ಣದಾಗಿ ಸೇವಿಂಗ್ಸ್ ಮಾಡಿದಂಥ ವಿಷಯ, ಹಾಗೆ ಹೋಗಿ ತಗೊಂಡಿದ್ದಲ್ಲ. ಸೊ ಸ ಕಮೆಂಟ್ ಮಾಡೋಕ್ಕೆ ಬಂದ್ಬಿಡ್ತಾರೆ ಕೆಲವರು, ಇವ್ರು ಹಾಗೆ ಹೀಗೆ ಅಂತ. ಸೊ ಆ ಥರ ಎಲ್ಲ ಏನೂ ಮಾಡಬೇಡಿ ಇನ್ನೊಬ್ರಿಗೆ ಆ ರೀತಿ ಕಮೆಂಟು. ಸೊ ಕಷ್ಟಪಟ್ಟು ದುಡಿಯುವಂಥ ಹಣದಿಂದ ನಾವು ಮಾಡುವಂಥ ಇನ್ವೆಸ್ಟ್ಮೆಂಟ್ ಅಷ್ಟೇ ಇದು. ಫ್ಯೂಚರ್ಗೆ ನಮಗೆ, ನಮ್ಮ ಮಕ್ಕಳಿಗೆ ಒಂದು ಸೆಕ್ಯೂರ್ ಆಗಿರಲಿ ಅಂತ ನಾವು ಮಾಡುವಂಥ ವಿಷಯಗಳಿದು. ಸೊ ಈ ಬ್ಯಾಂಗಲ್ಲು ನಮ್ಮ ಹಸ್ಬೆಂಡ್ ಕೊಡಿಸಿದ್ದು ನನಗೆ. ನಾನು ಯಾವುದೇ ರೀತಿ ನನ್ನ ಒಂದು ಸೇವಿಂಗ್ಸಿಂದನೋ ನನ್ನ ಒಂದು ಹಣದಿಂದನೋ ನಾನು ಇದು ತೊಗೊಂಡಿಲ್ಲ, ಪೂರ್ತಿಯಾಗಿ ಅವ್ರು ಕೊಡಿಸಿದ್ದು. ಸೊ ಅವರು ಸುಮಾರು ಒಂದು ಎರಡು ಮೂರು ವರ್ಷದಿಂದ ಅಂದ್ಕೊಂಡಿದ್ರಂತೆ ಕೊಡಿಸ್ಬೇಕು ಅಂತ. ಸೊ ನನಗೆ ಗೊತ್ತಿಲ್ದಿರೋ ಸೇವಿಂಗ್ ಮಾಡಿ ಅವರು ಕೊಡಿಸಿರೋದು. ಸೊ ತಗೋಬೇಕು ಅನ್ನೋದೊಂದು ಪ್ಲ್ಯಾನು, ಬಟ್ ನೆನ್ನೆನೇ ಅದು ತಗೋಬೇಕು ಅಂತ ಮೊನ್ನೆಯಿಂದ ಮಾತಾಡ್ತಿದ್ವಿ. ಸರಿ ನೆನ್ನೆ ಟೈಮ್ ಆಯಿತು, ಸರಿ ಸಂಡೇ ಅಲ್ವಾ ಹೋಗಿ ಬರೋಣ ಅಂತ ಹೇಳಿ ಹೋಗಿ ಬಂದ್ವಿ. ಹಾಗೆ ಬಂದು ತುಂಬ ಜನ ಯಾವಾಗ ಒಡವೆ ತೊಗೊಂಡ್ರೆ ಒಳ್ಳೇದು ಅಂತ ಹಾಕಿದರೆ ಅವ್ರವ್ರ ರಾಶಿಗೆ ತಕ್ಕ ಹಾಗೆ ಬುಧವಾರ ತೊಗೋಬೋದು, ಮತ್ತು ಶುಕ್ರವಾರ ತೊಗೋಬೋದು, ಭಾನುವಾರ ಕೂಡ ತೊಗೋಬೋದು, ಅದು ಹೊಂದತ್ತೆ.
ಬಟ್ ಮಂಗಳವಾರ ತಗೋಬೋದಾ ಅಂತೆಲ್ಲನೂ ಕೇಳಿದ್ದೀರಾ. ನನಗೆ ಹೊಂದುವಂಥ ದಿನಗಳು ಭಾನುವಾರ, ಶುಕ್ರವಾರ ಇದೆಲ್ಲನೂ ಹೊಂದುತ್ತೆ ನನಗೆ. ಸೊ ನಾನು ಅದಕ್ಕೆ ಅಂಥ ಡೇಟ್ಸಲ್ಲೇ ತೊಗೊಳ್ತೀನಿ. ಬಟ್ ಈ ಬ್ಯಾಂಗಲ್ ಬಂದು ನನಗೆ ಒಂದು ಒಳ್ಳೆ I catch ಆಗಿತ್ತು, ಒಂದು ಸ್ವಲ್ಪ ಚೆನ್ನಾಗಿತ್ತು. ಸರಿ ಆಯಿತು, ಒಂದು ಇನ್ವೆಸ್ಟ್ಮೆಂಟ್ ಆಗಿರಲಿ ಅಂತ ಹೇಳಿ ನಾವು ಈಗ ಚಿನ್ನ ತೊಗೊಂಡಿರೋದ್ರಿಂದ ನಮಗೀಗ ನಾಳೆಗೆ ಲಾಭ ಇಲ್ಲ. ಈ ಚಿನ್ನದಿಂದ ಯಾವುದೇ ಕಾರಣಕ್ಕೂ ನೆಕ್ಸ್ಟ್ ಡೇನೇ ನೆಕ್ಸ್ಟ್ ಮಂತೇನೆ ಲಾಭ ಇಲ್ಲ ನಮಗೆ. ಯಾಕಂದರೆ ನಾವು ಆಲ್ಮೋಸ್ಟಾಗಿ ಸಿಕ್ಸ್ಟೀನ್ ಪರ್ಸೆಂಟ್ ವೇಸ್ಟೇಜ್ ಕೊಟ್ಟಿದ್ದೀವಿ, three percent G S T ಅದು ಕಂಪಲ್ಸರಿ ಬಿಡಿ. ಸಿಕ್ಸ್ಟಿ ಸಿಕ್ಸ್ಟೀನ್ ಪರ್ಸೆಂಟ್ ವೇಸ್ಟೇಜ್ ಕೊಟ್ಟಿರೋದ್ರಿಂದ ನನಗೆ ಆ ಸಿಕ್ಸ್ಟೀನ್ ಪರ್ಸೆಂಟ್ ಅನ್ನೋದು ಒಂದು ರೀತಿ ವೇಸ್ಟ್ ಇದ್ದಂಗೆ. ಯಾಕಂದರೆ ಅದು ಒಡವೆ ಅಂಗಡಿಗೆ ನಾವು ಕಟ್ಟಲೇಬೇಕು, ಅದು ಕೊಡಲೇಬೇಕು. ಅದೊಂದು ಸ್ವಲ್ಪ ಬಾರ್ಗಿನ್ ಮಾಡಿ ಸ್ವಲ್ಪ ಕೊಟ್ಟಿದ್ದಾಯಿತು. ಯಾಕಂದರೆ ಆ್ಯಂಟಿಕ್ ಮಾಡಲ್ಸ್ಗೆ ಇದಕ್ಕೆಲ್ಲ eighteen eighteen to twenty two ಪರ್ಸೆಂಟ್ವರೆಗೂ temple ಜ್ಯುವೆಲ್ರಿಗೆಲ್ಲನೂ wastage ಇದೆ. ನಾರ್ಮಲ್ ಡಿಸೈನ್ ಅಂದ್ರೂ ಹನ್ನೆರಡು ಹದಿನಾಲ್ಕು ಪರ್ಸೆಂಟ್ ಹಾಕ್ತಾರೆ. ಇನ್ನು ನೀವು ಎಲ್ಲಾದರೂ ವಿಚಾರಿಸಿ, ಲಲಿತದಲ್ಲೇ ಹೋಗಿ ವಿಚಾರಿಸಿ, ನಿಮಗೆ ಬಂದು ಸಿಕ್ಸ್ಟೀನ್ ಪರ್ಸೆಂಟ್ ಏಯ್ಟೀನ್ ಪರ್ಸೆಂಟ್. ನನಗೆ ಸಿಕ್ಸ್ಟೀನ್ ಪರ್ಸೆಂಟ್ ಲಲಿತದಲ್ಲಿ ಕೊಡಲ್ಲ, ಅದು ಹೇಳ್ತೀನಿ. ಟೋಟಲಾಗೆ ಏಯ್ಟೀನ್ ಪರ್ಸೆಂಟ್ ಮೇಲೇ ಅಲ್ಲೆಲ್ಲನೂ ಆ್ಯಂಟಿಕ್ಕು. ನಾನು ತೊಗೊಂಡಿದ್ದು ಬಂದು ಯಲಹಂಕದಲ್ಲಿ ಉಳ್ಳಾಗಡ್ಡೆ ಬಸ್ ಸ್ಟಾಪಲ್ಲಿದೆ, ನಿಮಗೆ ಸುಮತಿ ಜ್ಯುವೆಲ್ಲರ್ಸ್ ಅಂತ. ನಾನು ವೀಡಿಯೋ ಕೂಡ ಮೊನ್ನೆ ಹಾಕಿದ್ದೀನಿ. ತುಂಬ ಹಳೆಯ ಅಂಗಡಿ ಅದು ಯಲಹಂಕದಲ್ಲಿ. ನಾನು ಯಾಕೆ ಅಲ್ಲೇ ಹೋಗಿ ಈ ನಡುವೆ ತಗೋತಾ ಇದ್ದೀನಿ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ, ಜಾಸ್ತಿ ಡಿಸೈನ್ಸ್ ಇದೆ, ತುಂಬ ಕಲೆಕ್ಷನ್ಸ್ ಇದೆ. ನಾವು ಆರ್ಡ್ರ್ ಕೊಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಆ ಥರ ಡಿಸೈನ್ಸ್. ನಾವು ಆರ್ಡ್ರ್ ಕೊಡಬೇಕು ಅಂತ ಅಂದ್ಕೊಂಡೋಗಿರೋ ಡಿಸೈನ್ಸ್ನ ನಾವು ತೋರಿಸೋ ಅಷ್ಟೊತ್ತಿಗೆ ಅದಕ್ಕಿಂತ ಹತ್ತರಷ್ಟು ಚೆನ್ನಾಗಿರುವಂಥ ಡಿಸೈನ್ಸ್ ಅಲ್ಲಿರ್ತವೆ. ಸೊ ಆ ಥರ ಡಿಸೈನ್ಸು. ಆ್ಯಂಡ್ ನೆಕ್ಸ್ಟು ಒಂದು ಲೆವೆಲ್ಗೆ ನಮಗೆ ವೇಸ್ಟೇಜ್ ಒಂದು ಸ್ವಲ್ಪ ಕಮ್ಮಿ, ಒಂದು ಸ್ವಲ್ಪ ಬಾರ್ಗಿನ್ ಮಾಡೋ ಥರ ಇರುತ್ತೆ. ಸೊ ಆ ಥರ. ಬಟ್ ಒಡವೆ ಕಲ್ಲು ನೋಡಿ ತಗೊಳ್ಳಿ, ಕಲ್ಲು ಜಾಸ್ತಿ ಇದ್ದರೆ ಅದರದ್ದು ರೇಟ್ ನೋಡಿ ಮಾತಾಡಬೇಕಾಗುತ್ತೆ. ಸ್ವಲ್ಪ ಕೆಲವೊಂದು ಚಾಣಾಕ್ಷತೆಯಿಂದ ಯೂಸ್ ಮಾಡಿ ನಾವು ಒಡವೆಗಳು ತೊಗೋಬೇಕು. ಈ ಶೋರೂಮ್ಗೆ ಅಂತ ಹೋದರೆ ನಾವೇನು ಮಾತಾಡೋಂಗಿಲ್ಲ, ಅವ್ರು ಕೊಟ್ಟಿದ್ದ ರೇಟ್ಗೆ ನಾವು ನಮ್ಮ ದುಡ್ಡನ್ನ ಕೊಟ್ಬಿಟ್ಟು ತೊಗೊಂಡು ಬರ್ತಾ ಇರಬೇಕು. ಎಕ್ಸ್ಚೇಂಜ್ ಅಂತ ಹೋದರೂ ಏನಾದರೂ ಒಂದು ಅಂತಾರೆ. ಬಟ್ ಇಲ್ಲಿ ಹೇಗಂತಂದರೆ ನಮಗೊಂದು ಒಳ್ಳೆ ಡಿಸೈನ್ಸು ಅಲ್ಲೇ ಕುತ್ಕೊಂಡು ಜಾಸ್ತಿ ಡಿಸೈನ್ಸ್ ಇರುತ್ತೆ, ಯಾವ್ದು ಬೇಕೋ ತೊಗೋಬೋದು. ಆರ್ಡ್ರ್ ಕೊಟ್ಟು ಇನ್ನೊಂದು ದಿನ ಮತ್ತೊಂದು ದಿನ ಫೋನ್ ಮಾಡಿ ವೆಯ್ಟ್ ಮಾಡಿ ಹೋಗಿ ತಗೋಬೇಕು ಅನ್ನೋದೇನಿಲ್ಲ. ಸೊ ಅದಕ್ಕೆ ನಾನು ಈಗ ಇದಕ್ಕೆ ಚೇಂಜ್ ಆದೆ. ಯಾಕಂದರೆ ನನಗೆ ಶೋರೂಮ್ಸಲ್ಲಿ ಕೆಲವೊಂದು ಸತಿ ಬೇಜಾರಾಗಿದೆ, ಸರಿಯಾಗಿ ಗಮನಿಸಲಿಲ್ಲ ನಮಗೆ, ಸರಿಯಾಗಿ ಡಿಸೈನ್ಸ್ ತೋರಿಸ್ಲಿಲ್ಲ, ಸರಿಯಾಗಿ ನಮ್ಮನ್ನ ರೆಸ್ಪಾಂಡ್ ಮಾಡಲ್ಲ, ಡಿಸೈನ್ಸ್ ಇಲ್ಲ ಅಂತಾರೆ, ತುಂಬ ಕಲೆಕ್ಷನ್ಸ್ ಕಮ್ಮಿ ಇರುತ್ತೆ. ಸೊ ಅದಕ್ಕೆ ನನಗೆ ಬೇಜಾರಾಗಿ ನಾನೇನು ಮಾಡಿದೆ ಅಂದರೆ ಇಲ್ಲಿಗೆ ಶಿಫ್ಟ್ ಆಗಿದ್ದು. ಸೊ ನನಗೂ ಅದು ಅಂಗಡಿ ಬಗ್ಗೆ ಸರಿಯಾಗಿ ಗೊತ್ತಿರಲಿಲ್ಲ. ನಮ್ಮ ಮನೆಯವ್ರು ಕರ್ಕೊಂಡು ಹೋದ್ರು, ಸರಿ ಬಾ ಇಲ್ಲಿ ಹೋಗಿ ನೋಡೋಣ ಅಂತ ಒಂದು ಯಾವುದೋ ಒಂದು ನೋಡೋಕೆ ಹೋಗಿದ್ವಿ. ಸೊ ಅಲ್ಲಿ ಚೆನ್ನಾಗಿತ್ತು ಅಂತ ಹೇಳಿ ನಾವು ಅಲ್ಲೇ ಇವಾಗ ಬಂದು ರೂಢಿ ಮಾಡ್ಕೊಂಡಿದ್ದೀವಿ. ಸೊ ಒಂದು ಒಳ್ಳೆಯ ಡಿಸೈನಲ್ಲಿ ಬ್ಯಾಂಗಲ್ ತಂದಿದ್ದಾಯಿತು. ಸೊ ನಾನು ಈ ಬ್ಯಾಂಗಲ್ನ ನೋಡಿ ಸ್ವಲ್ಪ ಅಗಲ ಇರಬೇಕು, ಒಂದು ಸ್ವಲ್ಪ ದೊಡ್ಡದಾಗಿರಬೇಕು, ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕು, ಈ ರೀತಿ ಎಲ್ಲನೂ ಮನಸ್ಸಲ್ಲಿ ಅಂದ್ಕೊಂಡೇನೆ ತೊಗೊಂಡಿದ್ದು. ಯಾಕಂದರೆ ತಗೊಳ್ಳೋದು ಒಂದು ಸತಿ ಇನ್ವೆಸ್ಟ್ ಮಾಡ್ತೀವಿ, ಜಸ್ಟ್ ಒಂದು ಐದು ನಿಮಿಷ ಆ ಡಿಸೈನ್ ಸೆಲೆಕ್ಟ್ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಐದು ನಿಮಿಷ ಆದರೂ ಇನ್ವೆಸ್ಟ್ ಮಾಡಬೇಕು, ಇಲ್ಲ ಹತ್ತು ನಿಮಿಷ ಆದರೂ ಇನ್ವೆಸ್ಟ್ ಮಾಡಬೇಕು. ನೋಡಬೇಕು, ಡಿಸೈನ್ಸ್ ನೋಡಬೇಕು, ಯಾವುದೋ ಒಂದು ಸಿಕ್ತು ಅಂತ ತೊಗೊಂಡು ಇದಿರಲಿ ಅನ್ನೋದು ಆ ಥರ ಅಲ್ಲ. ನೋಡಿ ಪ್ರತಿಯೊಂದು ಡಿಸೈನ್ಸಲ್ಲೂ ಮೈಲ್ಯೂಟ್ ವರ್ಕ್ಸ್ ನೋಡಿ, ಏನಾದರೂ ಡ್ಯಾಮೇಜ್ ಇದೆಯಾ, ಕಲ್ಲು ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಕೊಟ್ಟಿದ್ದಾನ, ಕಲ್ಲಿನ ರೇಟ್ ಬಿಟ್ಟು ಚಿನ್ನದ ರೇಟ್ ಕೊಡ್ತಾರಾ, ಮತ್ತು ಪ್ರತಿಯೊಂದು ಡಿಸೈನ್ ಹೇಗಿದೆ, ತುಂಬ ಹಳೆ ಥರ ಇದೆಯಾ, ಇಲ್ಲ ತುಂಬ ನ್ಯೂ ಆಗಿದೆಯಾ, ಇಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿದೆಯಾ, ನಮಗಿರೋ ನೆಕ್ಲೆಸ್ಗೋ ನಮಗಿರೋ ವಾಲೆಗೆ ಮ್ಯಾಚ್ ಆಗುತ್ತಾ, ಪ್ರತಿಯೊಂದು ನೋಡಬೇಕು. ಸೊ ಈ ಬ್ಯಾಂಗಲ್ ಯಾವುದೇ ಕಾರಣಕ್ಕೂ ಈ ರೀತಿ ಬಿಚ್ಚಿ ಹಾಕ್ಕೊಳ್ಳೋ ಥರ ಹಾಕ್ಕೋಬಾರ್ದು. ಆ ಥರ ನೀವು ತೊಗೊಂಡ್ರು ಖಂಡಿತವಾಗ್ಲೂ ಮೇ ಬಿ ರೇರ್ ಯೂಸ್ ಮಾಡಿದ್ರೆ ಓಕೆ, ನೀವು ಡೈಲಿ ಯೂಸ್ ಮಾಡ್ತೀರಂದರೆ ಬೇಗ ನಸ್ಕೋಗುತ್ತೆ. ನೀವು ಈ ಥರ ತೊಗೊಂಡ್ರೆ ಬಿಚ್ಚಿಬಿಟ್ಟು ಆರಾಮಾಗಿ ಇಲ್ಲಿ ಸ್ಕ್ರೂ ಕೊಟ್ಟಿರ್ತಾನೆ, ಹಾಕೋಬೋದು, ನಿಮ್ಮದೇ ಹಾಕೋಬೋದು. ಇದೆಲ್ಲ ಡೈಲಿ ಯೂಸ್ ಅಂತೂ ಅಲ್ಲ, ಇದು ಯಾವಾಗಾದರೂ ಹಾಕ್ಕೊಳ್ಳುವಂಥದ್ದು ಅಷ್ಟೇ. ಸೊ ನಾನು ನನ್ನ ಹಸ್ಬೆಂಡ್ ಯಾವತ್ತೂ ಅಷ್ಟೇ ಒಡವೆಗೆ ಇನ್ವೆಸ್ಟ್ ಮಾಡುವಾಗ ಯೋಚನೆ ಮಾಡೋದಿದ್ದೇನೆ. ಫಸ್ಟಾಗಿ ಒಂದು ಒಳ್ಳೆಯ ಲೋನ್ ಸಿಗಬೇಕು. ಒಂದು ಗೋಲ್ಡ್ ಅಂತ ತೊಗೊಂಡ್ರೆ ನಾಳೆ ದಿವಸ ಏನೋ ಒಂದು ಬಿಸ್ನೆಸ್ ಪರ್ಪಸ್ಗೋ ಇಲ್ಲ ಏನೋ ಒಂದು ನಮಗೆ ಬೇಕಾಗುತ್ತೆ, ಸಡನ್ನಾಗಿ ಒಂದು ಫೈವ್ ಲ್ಯಾಕ್ ಬೇಕಾಗುತ್ತೆ, ತ್ರೀ ಲ್ಯಾಕ್ ಬೇಕಾಗುತ್ತೆ. ನಮ್ಗೆ ಯಾರಿಗೂ ದುಡ್ಡು ಕೇಳೋ ಅಷ್ಟು ಅವಶ್ಯಕತೆ ಇರಲ್ಲ. ದುಡ್ಡಿಟ್ಟಷ್ಟು ಮನೇಲಿ ಏನಾಗುತ್ತೆ, ಏನಾದರೂ ಖರ್ಚಾಗುತ್ತೆ. ಸೊ ಒಡವೆಗೆ ಅಂತ ಇನ್ವೆಸ್ಟ್ ಮಾಡಬೇಕು. ಸೊ ನನಗೆ ಇವತ್ತು ನಾನು ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ ಈ ಒಡವೆ ನನಗೆ ನಾಳೆ ಲಾಭ ಕೊಡಲ್ಲ. ಅಮ್ಮಮ್ಮ ಅಂದರು ಒನ್ ಇಯರ್ ಎರಡು ಒನ್ ಇಯರ್ ಟೂ ಇಯರ್ಸ್ ಆದಮೇಲೆ ಇದರಿಂದ ನನಗೊಂದು ಒಳ್ಳೆ ಲಾಭ. ಈಗ ಬಂದು ಟೂ ತೌಸಂಡ್ ಏಯ್ಟೀನಲ್ಲಿ ಮಾಡಿಸಿದಂತಹ necklace around three lakh twenty thousand ಅರೌಂಡಲ್ಲಿ ಮಾಡಿಸಿದ್ದು. ಈಗ ಅದೇ ನೆಕ್ಲೆಸ್ ನಾನು ತೊಗೋಬೇಕು ಅಂದರೆ ಒಂದು seventy seven lakh fifty thousand ಆ ರೀತಿ ಆಗುತ್ತೆ. ಸೊ ಆಲ್ಮೋಸ್ಟಾಗಿ ನನಗೆ ಹೇಗೂ ಮಧ್ಯದಲ್ಲಿ ಒಂದು ನಾಲ್ಕು ಲಕ್ಷ ಉಳ್ಕೋತು, ನಾಲ್ಕು ಲಕ್ಷ ಬೆಳೀತು. ಈಗ ಮಾಡಿಸ್ಕೊಳ್ಳುವಂಥ ಅವಶ್ಯಕತೆ ನನಗಿಲ್ಲ, ಯಾಕಂದರೆ ಆಲ್ರೆಡಿ ನನ್ನ ಹತ್ರ ಇದೆ. ಸೊ ಇಯರಿಂಗ್ಸ್ ಆಗ್ಬೋದು, ನಾನು ಅರವತ್ತೈದು ಸಾವಿರಕ್ಕೆ ಮಾಡಿಸ್ಕೊಂಡಿದ್ದೆ, ಒಂದು ಟ್ವೆಂಟಿ ಟ್ವೆಂಟಿ ಒನ್ ಗ್ರಾಮ್ಸಲ್ಲಿ ತೋರಿಸಿದ್ದೀನಿ ವಾಲೆ ನಿಮಗೆ. ಅದನ್ನು ಈಗ ನಾನು ಪ್ರೆಸೆಂಟ್ ಈಗಿರುವಂಥ ಪ್ರೆಸೆಂಟ್ ರೇಟ್ಗೆ ನಾನು ತೊಗೋಬೇಕು ಅಂದರೆ ಆಲ್ಮೋಸ್ಟ್ ಒಂದು ಲಕ್ಷದ ನಲ್ವತ್ತು ಸಾವಿರ, ಒಂದು ಲಕ್ಷದ ಐವತ್ತು ಸಾವಿರ ಆಗೇ ಆಗುತ್ತೆ. ಸೊ ಆಗ ಅರವತ್ತೈದಕ್ಕೆ ಮಾಡ್ಕೊಂಡಿದ್ದು, ಹಾಗೇ ಒನ್ ಟು ಡಬಲ್ ಆಗಿದೆ ರೇಟು. ಸೊ ಏನಿದ್ರೂ ಚಿನ್ನಕ್ಕೆ ಇನ್ವೆಸ್ಟ್ ಮಾಡುವಾಗ ಒಂದು ವೇಳೆ ಇನ್ವೆಸ್ಟ್ ತುಂಬ ಇನ್ವೆಸ್ಟ್ ಮಾಡ್ತೀನಿ, ಆದರೆ ನನಗೆ ವೇಸ್ಟೇಜ್ ಕೊಡೋಕ್ಕೆ ಇಷ್ಟ ಇಲ್ಲ ಅಂದರೆ ಡಿಸೈನ್ ತುಂಬ ಕಮ್ಮಿ ಇರೋದು ಸಿಗುತ್ತೆ ನಿಮಗೆ. ಇಲ್ಲ ಗೋಲ್ಡ್ ಕಾಯಿನ್ಸ್ ಬೈ ಮಾಡಿಬಿಟ್ಟು three percent G S T, one percent dyeing charge ಕೊಟ್ಟು ತಗೊಳ್ಳಿ. ಇಲ್ಲ ನನಗೆ ಒಡವೆನೂ ಇರಬೇಕು, ನನಗೆ ಚೆನ್ನಾಗೂ ಇರಬೇಕು, ವೇಸ್ಟೇಜ್ ಓಕೆ ನಾನು ಕೊಟ್ಕೋತೀನಿ, ಆದರೆ ನನಗೆ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಇದೆ, ಬಟ್ ತ್ರೀ ಫೋರ್ ಇಯರ್ಸ್ಗೆ ನಾನು ಲಾಭ ನೋಡ್ತೀನಿ ಅನ್ನೋರು ನಂತರ ಈ ರೀತಿ ವೇಸ್ಟೇಜ್ ಒಂದು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ ಅಂತಲೂ ತೊಗೋಬೋದು. ಯಾಕಂದರೆ ಈ ಡಿಸೈನ್ಸ್ ಎಲ್ಲನೂ ಖಂಡಿತವಾಗ್ಲೂ ಕಡಿಮೆಗೆ ಎಲ್ಲೂ ಸಿಗಲ್ಲ. ನಮಗೆ ಡಿಸೈನು ಚೆನ್ನಾಗಿರಬೇಕು, ವೇಸ್ಟೇಜು ಕಮ್ಮಿ ಸಿಗಬೇಕು ಅಂದರೆ ಹೇಗೆ ಅಲ್ವಾ? ನಾನು ಅದೇ ಥರ ಎಷ್ಟೋ ಸಲ ಯೋಚನೆ ಮಾಡಿದ್ದೀನಿ, ಬಟ್ ಅದು ಪಾಸಿಬಲ್ ಇಲ್ಲ. ರಿಯಾಲಿಟಿಗೆ ನಾವು ಅದನ್ನು ಕೊಡಲೇಬೇಕಾಗುತ್ತೆ ಆ ರೇಟನ್ನು. ಸೊ ಆ ಥರ ನೆನ್ನೆ ಕೊಟ್ಟು ತೊಗೊಂಡು ಬಂದಿದ್ದಾಯಿತು. ಸರಿ, ಅದಕ್ಕೆ ನಿಮ್ಗೆ ಅದನ್ನು ತೋರಿಸೋಣ. ತುಂಬ ಜನ ನನಗೆ ಹೇಳಿದ್ರಿ ಇಯರಿಂಗ್ಸೇ ತೊಗೋತಾ ಇದ್ದೀರಾ, ಬೇರೆ ಏನಾದರೂ ಪರ್ಚೇಸ್ ಮಾಡಿ, ಬ್ಯಾಂಗಲ್ ಪರ್ಚೇಸ್ ಮಾಡಿ, ನಾ ಬೇರೆ ಏನಾದರೂ ನೋಡಿ ಅಂತೆಲ್ಲ ಹೇಳಿದ್ರಿ. ಸೊ ಅದಕ್ಕೆ ಈ ಸಲ ನಾನು ಇಯರಿಂಗ್ಸ್ ಕಡೆ ತಿರುಗಿ ಕೂಡ ನೋಡಲಿಲ್ಲ, ಸುಮ್ಮನೆ ಹೋಗಿದ್ದು ಬ್ಯಾಂಗಲ್ ಸೆಕ್ಷನಲ್ಲಿ ಕುತ್ಕೊಂಡಿದ್ದು, ಏನು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಂಡಿದ್ದು, ಜಸ್ಟ್ ಬಿಲ್ ಹಾಕಿ ಬಂತು, ಬೇರೆ ಯಾವುದು ನೋಡಿಲ್ಲ. ನೆಕ್ಲೆಸ್ಗಳು ಸೆಟ್ ಚೆಕ್ ಮಾಡಿದೆ, ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು. ನೆಕ್ಲೆಸ್ ಎಲ್ಲ ಇಟ್ಬಿಟ್ಟು ನಾನು ತಗೊಳ್ಳೋಣ ಅನ್ನೋ ಪ್ಲ್ಯಾನ್ ಇತ್ತು ಅದು ಕೂಡ, ಬಟ್ ಮನೆಯವರು ಇರಲಿ ಈ ಸತಿ ಬೇಡ ಅನ್ನೋ ಥರ ಹೇಳಿದರು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಸರಿ ಆಯಿತು ಅಂತ ಹೇಳಿ ಬ್ಯಾಂಗಲ್ ಇರಲಿ ಅಂತೇಳಿ ಬ್ಯಾಂಗಲ್ಲೇ ತೊಗೊಂಡು ಬಂದೆ. ಈಗ ನಾನು ಡಿಸೈನ್ಸ್ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇದೇ ಆ ಡಿಸೈನು. ಸೊ ಸಿಂಪಲ್ಲಾಗಿ ನವಿಲು, ಚಿಕ್ಕದಾಗಿ ನವಿಲಿರೋ ಥರ.
ಇದು ನವಿಲ ಗಿಳಿ ಅಂತ ಗೊತ್ತಾಗ್ತಿಲ್ಲ, ಬಟ್ ನವಿಲ್ ಟೈಪು ಇದೆ, ಗಿಳಿ ಥರನೂ ಕಾಣಿಸ್ತಿದೆ. ಹಾಗೆ ಬಂದು ಇಲ್ಲಿ ಫ್ಲವರ್ ವರ್ಕ್ ಕೊಟ್ಟಿದ್ದಾರೆ, ಕಲ್ಲು ಸಣ್ಣ ಸಣ್ಣದಾಗಿ ಕಲ್ಲಿಟ್ಟು. ಗ್ರೀನ್ ಕಲರ್ ಕಲ್ಲು ಬಂದು ಎರಡಿದೆ. ಲೀಫಿ ಡಿಸೈನ್ ಇದೆ ಇಲ್ಲಿ. ಆ್ಯಂಡ್ ನೆಕ್ಸ್ಟು ಕಲ್ಲುಗಳು ಕೊಟ್ಟಿದ್ದಾರೆ. ಇದು ಸ್ಕ್ರೂ ಸಿಸ್ಟಮ್ ಬಂದು ಇದು. ಸೊ ಈ ಸ್ಕ್ರೂವನ್ನು ಈ ಸ್ಕ್ರೂ ಬಂದು ಫುಲ್ ಫಿಕ್ಸ್ ಇದು, ಯಾವುದೇ ಕಾರಣಕ್ಕೂ ಬೀಳಲ್ಲ. ಸೊ ನೀವು ಆ ಥರ ಅನ್ಕೊಳಕ್ಕೆ ಹೋಗ್ಬೇಡಿ, ನೋಡಿ ಬೀಳಲ್ಲ, ಇಲ್ಲಿ ಫಿಕ್ಸ್ ಮಾಡಿರ್ತಾರೆ. ಸೇಮ್ ನಾವು ವಾಲೆ ಹೇಗೆ ಹಾಕ್ತೀವಿ ಅದೇ ಥರನೇ ಕೈಗೆ ಹಾಕ್ಬಿಟ್ಟು ಈ ರೀತಿ ಸ್ಕ್ರೂನ ಫಿಕ್ಸ್ ಮಾಡಿಬಿಟ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಟೈಟಾಗಿ ಹಾಕೋಬೇಕು. ಮತ್ತು ಲೂಸ್ ಏನಾದರೂ ಒಂದು ವೇಳೆ ಫ್ಯೂಚರಲ್ಲಿ ಆಯಿತು ಅಂದರೆ ಒಂಚೂರು ದಾರ ಹಾಕ್ಕೋಬೋದು, ಇಲ್ಲ ಅಲ್ಲಿ ಹೋಗಿ ಕೊಟ್ಟರೆ ಅವ್ರು ಏನಾದರೂ ರೆಡಿ ಮಾಡಿಕೊಡ್ತಾರೆ ಅನಿಸುತ್ತೆ, ಮೇ ಬಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೇಂಟೈನ್ ಎಲ್ಲ ಮಾಡಿಕೊಡ್ತೀವಿ ಅಂತ ಅಂದರು. ಇಲ್ಲಿ ಬಂದು ಕನೆಕ್ಷನ್ಗೆ ಈ ರೀತಿ ಕೊಟ್ಟಿದ್ದಾರೆ. ಈ ರೀತಿ ಇಲ್ಲಿ ಫಿಕ್ಸ್ ಮಾಡಿಬಿಟ್ಟು ನಾವು ಸ್ಕ್ರೂನ ಬಂದು ಹಾಕ್ಬಿಟ್ರೆ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಹಾಲ್ಮಾರ್ಕ್ ಬಂದು ಇಲ್ಲಿದೆ ನೋಡಿ, ಇಲ್ಲಿ ಟ್ವೆಂಟಿ ಟೂ ಕ್ಯಾರೆಟ್ ಹಾಲ್ಮಾರ್ಕ್ ಅಂತಿದೆ. ಅದು ಹೆಚ್ ಯು ಐ ಡಿ ಅವ್ರ ಅಂಗಡಿದು ಸೀಲದು. ನಿಮಗೆ ಡಿಸೈನ್ ಎಲ್ಲ ಬೇಡ ಅನ್ನೋರು ಸಾಲಿಡಾಗಿ ಮಾಡಿಸ್ಕೋಬೋದು, ಏನು ತೊಂದರೆ ಇಲ್ಲ. ಹೀಗಿದೆ ಡಿಸೈನ್ ಟೋಟಲಾಗಿ.
ಸೊ ನೋಡಿದ್ರಲ್ಲ, ಸಿಂಪಲ್ ಡಿಸೈನು ಬ್ಯಾಂಗಲ್ ಬಂದಿದ್ದು. ನಮಗೆ ಬೇಕು ಅಂತಂದರೆ ನಾವು ಇನ್ನೂ ಚೆನ್ನಾಗಿರೋ ಡಿಸೈನ್ಸ್ ಕೂಡ ಅಲ್ಲಿ ಕಲೆಕ್ಷನ್ಸ್ ಇದ್ದಾವೆ. ನೀವು ಬೇಕಂದರೆ ಹೋಗಿ ಒಂದು ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಈಗ ಹಬ್ಬ ಬರ್ತಾ ಇರೋದ್ರಿಂದ ತುಂಬಾ ರೇಟ್ ಜಾಸ್ತಿ ಆಗುತ್ತೆ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೇ ಚಿನ್ನದ ರೇಟ್ ಜಾಸ್ತಿ ಆಗುತ್ತೆ, ನಂಗೆ ಚೆನ್ನಾಗಿ ಗೊತ್ತು. ಸೊ ಬೆಳ್ಳಿ ರೇಟ್ ಕೂಡ ಜಾಸ್ತಿ ಆಗುತ್ತೆ. ಇನ್ನೇನಿನ್ನು ಇನ್ ಟೂ ಇಯರ್ಸ್ಗೆಲ್ಲ ಒಂದು ಹತ್ತು ಸಾವಿರಕ್ಕಾದರೂ ರೀಚ್ ಆಗುತ್ತೆ. ಸೊ ಈ ಟೂ ಇಯರ್ಸ್ ಬಿಫೋರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾಲ್ಕು ಸಾವಿರದ ಆರುನೂರು ರೂಪಾಯಿ ಇತ್ತು. ಎರಡು ವರ್ಷದಲ್ಲೇ ಎರಡು ಸಾವಿರ ಜಾಸ್ತಿ ಆಗಿದೆ, ಎರಡು ಸಾವಿರದ ಇನ್ನೂರು ರೂಪಾಯಿ ಜಾಸ್ತಿ ಆಗಿದೆ. ಇನ್ನೊಂದು ಎರಡು ವರ್ಷಕ್ಕೆ ಹತ್ತತ್ರ ಹತ್ತು ಸಾವಿರಕ್ಕೆ ರೀಚ್ ಆಗುತ್ತೆ. ಸೊ ನನಗೆ ಈ ಇದು ಬ್ಯಾಂಗಲ್ ಈಗ ನಾನು ಇನ್ವೆಸ್ಟ್ ಮಾಡಿದ್ದೀನಿ ಅಂತಂದರೆ ಇದು ನನಗೆ ಈಗಲೇ ಲಾಭ ಕೊಡಲ್ಲ. ಇದು ನನಗೆ ಲಾಭ ಕೊಡೋದು ಯಾವಾಗ ಗೋಲ್ಡ್ ರೇಟ್ ನಾನೇನು ತೊಗೊಂಡಿರ್ತೀನೋ ಅದಕ್ಕಿಂತ ಒಂದು ಸಾವಿರ ಎರಡು ಸಾವಿರ ಜಾಸ್ತಿ ಆಗುತ್ತೋ ಆಗ ಬಂದು ನನಗೆ ಆ ಇನ್ವೆಸ್ಟ್ಮೆಂಟ್ ಮಾಡಿರೋದಕ್ಕೆ ನನಗೆ ಬಂದಂತಹ ಒಂದು ಲಾಭ ಅದು. ಯಾಕಂದರೆ ನಾವು ಕೊಡೋವಾಗ ಕೂಡ ತ್ರೀ ಪರ್ಸೆಂಟು ಫೋರ್ ಪರ್ಸೆಂಟು ಅದರಿಂದ ಕಳ್ಕೊತಾರೆ. ನೈಂಟಿ ಸೆವೆನ್ ಪರ್ಸೆಂಟು ಅಂದರೆ ನೂರು ರೂಪಾಯಿಗೆ ತೊಂಬತ್ತೇಳು ರೂಪಾಯಿ ಕೊಡ್ತಾರೆ. ಸೊ ನೀವು ಒಂದು ಲಕ್ಷ ರೂಪಾಯಿ ಒಡವೆಗೆ ತೊಂಬತ್ತೇಳು ಸಾವಿರ ಕೊಡ್ತಾರೆ. ಹಾಗಿರ್ಬೇಕಾದ್ರೆ ರೇಟ್ ಜಾಸ್ತಿ ಆದಾಗ ಮಾತ್ರನೇ ನಿಮಗೆ ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿರೋದು ನಿಮಗೆ ಲಾಭ. ಯಾಕಂದರೆ ಪ್ರತಿಯೊಂದು ನೀವು ಇನ್ವೆಸ್ಟ್ಮೆಂಟ್ ಪ್ಲ್ಯಾನಲ್ಲಿ ನೋಡಿ, ಫೈವ್ ಇಯರ್ಸ್ ಟೆನ್ ಇಯರ್ಸ್ ಆ ರೀತಿಯೇ ನಮಗೆ ಲಾಭನೇ ಬರೋದು. ಅದೇ ಥರನೇ ಗೋಲ್ಡಲ್ಲೂ ಕೂಡ. ಸೊ ಇನ್ವೆಸ್ಟ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗಲ್ ಬಗ್ಗೆ ಹಾಕಿದ್ದೀನಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಬಂದು ಬ್ಯಾಂಗಲ್ ಡಿಸೈನ್ ಹೇಗಿದೆ ಅನ್ನೋದ್ರ ಬಗ್ಗೆನೂ ಕಮೆಂಟ್ ಮಾಡಿ. Take care, bye.